ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ನನಗನ್ಸುತ್ತೆ ಜೂನ್ ಇಪ್ಪತ್ತೊಂದರಿಂದ ಚೇಂಜ್ ಆಗ್ಬೋದು ನೋಡೋಣ. ಇಲ್ಲಿ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ನಾನು ಇಂಜಿನಿಯರಿಂಗ್ ಓದಿದ್ದು ಹಾಸನದಲ್ಲಿ, ಬೆಳೆದಿದ್ದೆಲ್ಲ ಹಾಸನಲ್ಲಿ. ನಮ್ಮ ತಂದೆ ಮೂಲತಃ mysuru. ಸೊ ನಾನು ಇಂಜಿನಿಯರಿಂಗ್ ಓದಿ ಆ್ಯಕ್ಟರ್ ಆಗಬೇಕು ಅಂತ ಬೆಂಗಳೂರಲ್ಲಿ ಅನ್ಕೋತಿದ್ದೆ ಅಷ್ಟೇ. ರಂಗಾಯಣ ರಘು ಸರ್ ಸಿಕ್ಕಿದ್ರು ನನಗೊಂದ್ಸಲ. ನಾನು ಇನ್ನೂ ಇಂಜಿನಿಯರಿಂಗ್ ಲಾಸ್ಟ್ ಸೆಮಿಸ್ಟರ್ ಇದ್ದೆ. ಸರ್, ನಾನು ಆ್ಯಕ್ಟರ್ ಆಗಬೇಕು ಅಂತಿದ್ದೀನಿ, ಏನು ಮಾಡಲಿ ಸರ್ ಅಂತ ಕೇಳಿದೆ. ರೋಡಲ್ಲಿ ಸಿಕ್ಕಿದ್ದು ನನಗೆ ಆ್ಯಕ್ಚುಲಿ, ಬಸವನಗುಡಿಯಲ್ಲಿ. ಏನು ಓದಿದ್ದೀಯ ನೀನು ಅಂದರು. ಇಂಜಿನಿಯರಿಂಗ್ ಓದಿದ್ದೀನಿ. ಎಷ್ಟು ವರ್ಷ ಓದಿದೆ ಅಂದರು. Diploma plus B E sir, ಎಲ್ಲ ಸೇರಿ ಒಂದು ಏಳು ವರ್ಷ ಆಯಿತು. ಅದನ್ನು ಏಳು ವರ್ಷ ಓದಿದೆ, ಆ್ಯಕ್ಟಿಂಗು ಅಂದರು. ಸೊ ನಾನು ಅದಾದಮೇಲೆ ಒಂದು ಒಂಬತ್ತು ವರ್ಷ ಸೀರಿಯಸ್ ಥಿಯೇಟ್ರ್ ಮಾಡಿದೆ. ಕಲಾರಂಗೋತ್ರಿ ಅಂತ ಬೆಂಗಳೂರಲ್ಲಿ ಒಂದು ತಂಡ ಇದೆ, ಅದ್ರ ಜೊತೆ ಬೀದಿ ನಾಟಕ ಅವೇನು ಹೇಳ್ಕೊಟ್ರು, ಸೆಟ್ ಪ್ರಾಪರ್ಟಿ ಹೋದ್ರು ಅದೊಂದು ಕೆಲಸ ಕಲಿಯೋದೆ. ನನ್ನನ್ನು ಮನುಷ್ಯನಾಗಿ ಮಾಡಿದ್ದೇ ರಂಗಭೂಮಿ. ಅಂದರೆ ಈ ಇಂಜಿನಿಯರು, ನಾನು ಸಾಫ್ಟ್ವೇರು, ಆ ಕಂಪ್ನಿ, ಆ ಈಗೋ ಎಲ್ಲ ಬಿಟ್ಟು ಆ ಗ್ರೌಂಡಲ್ಲಿರೋ ಜನ ಎಲ್ಲ ಹೇಳ್ಕೊಟ್ಟಿದ್ದೆ ನನಗೆ ರಂಗಭೂಮಿ. ನಂತರ ಸಿನಿಮಾ ಸೀರಿಯಲ್ ಮಾಡ್ತಾ ಬಂದೆ ಇಷ್ಟು ಒಂದು ಐದಾರು. ನೆಕ್ಸ್ಟ್ ಸಿನಿಮಾಗೆ ಬಂದೆ, ಈಗ ಮಾಡ್ತಾ ಇದ್ದೀನಿ. ಇಂಜಿನಿಯರಿಂಗ್ ಜಾಬ್ ಬಿಟ್ಟೆ ಹದಿನಾಲ್ಕು ಸಲ. ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ನಾವು ಒಂದು ಸರ್ ಹೇಳ್ದಂಗೆ ಸರ್ರು ವೇದನೆ ಹೇಳ್ಕೊಂಡ್ರು ನಮ್ಮ ಇಂಡಸ್ಟ್ರಿದು. ನಾನು ಇಲ್ಲಿ ಕತೆ ಹುಟ್ಟೋ ರೀತಿ ಹೇಳ್ತೀನಿ. ನಾನು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀನಿ ಅಂತ ಹೋದ ವರ್ಷ ನನಗೆ ಗೊತ್ತಿಲ್ಲ. ಚೇತನ್ ಸರ್ಗೆ ಒಂದು ಕತೆ ಹುಟ್ಟುತ್ತೆ. ಆ ಕತೆನ ಅವರು ಮಕ್ಕಳ ಥರ ಬೆಳೆಸ್ತಾರೆ, ಚಿತ್ರಕಥೆ ಮಾಡ್ತಾರೆ, ಆ ಮಕ್ಕಳಿಗೆ ಮಾತಾಡಿಸ್ತಾರೆ, ಅಂದರೆ ಸಂಭಾಷಣೆ ಬರೀತಾರೆ. ನಮ್ಮ ಅಜಯ್ ಅವರು ನಾಯಕರಾಗ್ತಾರೆ, ಇವ್ರು ನಾಯಕಿರಾಗ್ತಾರೆ, ಅವ್ರು ವಿಲನ್ ಆಗ್ತಾರೆ, ಸರ್ ಸೇರ್ಕೋತಾರೆ, ಒಬ್ರು ನಿರ್ಮಾಪಕರು ಸಿಗ್ತಾರೆ, ನಮಗೆಲ್ಲ ಹಣ ಕೊಡ್ತಾರೆ, ಆ್ಯಕ್ಟ್ ಮಾಡಿಸ್ತಾರೆ, ದುಡ್ಡು ಕೊಡ್ತಾರೆ, ಊಟ ಮಾಡ್ತೀವಿ, ನಮ್ಮ ಫ್ಯಾಮಿಲಿಗೆಲ್ಲ ಖುಷಿಯಾಗಿರುತ್ತೆ. ಅಂದರೆ ಒಂದು ಸರ್ರಿಗೆ ಹೊಡೆದಿದ್ದು ಒಂದು ನಾಟು, ಚೇತನ್ ಸರ್ಗೆ ಹೊಡೆದಿದ್ದು ಒಂದು ನಾಟು ಒಂದು ಸಿನಿಮಾ ಆಗುತ್ತೆ. ಈಗ Kannada ಚಿತ್ರರಂಗ ಕಷ್ಟದಲ್ಲಿದೆ, ಎಲ್ಲರ ಹತ್ರ ಬೈಸ್ಕೊತಿದ್ದೀರಿ, ಯಾಕೆ ಬಂದೆ ಅಂತೀರ. ನಾನು ಆ್ಯಕ್ಟ್ರಾಗಿ ಹತ್ತು ವರ್ಷ ಆಯಿತು, ತೊಂಬತ್ತು ಸಿನಿಮಾ ಮಾಡಿದ್ದೀನಿ. ನಮ್ಮಲ್ಲಿ ಈಗ ಕೇಳ್ತೀರ ಬೇಕಾ ಇದು ಅಂತ. ಹತ್ತು ವರ್ಷ ಆದಮೇಲೆ ಅಂದರೆ ಅವರು ಕೇಳೋದು ಡೌಟಾ ಕನ್ಸರ್ನ ಗೊತ್ತಾಗ್ತಿಲ್ಲ, ಸಿಟ್ಟು ಬರ್ತಿತ್ತು ನನಗೆ. ಎಫರ್ಟ್ ಕರೆಕ್ಟಾಗೇ ಇದೆ, ಆದರೆ ಎಲ್ಲೋ ಮಿಸ್ ಹೊಡಿತಾ ಇದೆ. ಅದೇ ಇದೇ ಚಿತ್ರರಂಗ, ಇದೇ ಲೆನ್ಸು, ಇದೇ ಕ್ಯಾಮ್ರಾದಲ್ಲಿ ಅಣ್ಣವರು ಬಂಗಾರದ ಮನುಷ್ಯ ಮಾಡಿದ್ರು. ಈಗ ಚೇತನ್ ಸರ್ ರೈತರ ಕತೆ ಮಾಡಿದ್ದಾರೆ, ಅಣ್ಣವರು ಬಂಗಾರದ ಮನುಷ್ಯ ಮಾಡಿದ್ರು. ಆ ಕಾಲದಲ್ಲಿ ಡಿಜಿಟಲ್ ಇಲ್ಲದಿರೋ ಕಾಲದಲ್ಲಿ ಆಗಿನ ಸಿಟಿಗಳಿಗೆ ಬಂದಿದ್ದ ಜನರು ಮತ್ತೆ ಹಳ್ಳಿಗೆ ಹೋಗ್ಬಿಟ್ಟು ಬೇಸಾಯ ಮಾಡಿದ್ದಾರೆ. ನಮ್ಮ ಮಾವ ಬಂದಿದ್ದು ಹಂಗೇನೆ ಹಾಸನದಲ್ಲಿ ಮೋಸ್ಟ್ಲಿ ಹೌಸ್ ಬೇಸಾಯ ಮಾಡಕ್ಕೆ ಬಂದಿದ್ದೆ ಬಂಗಾರದ ಮನುಷ್ಯ ನೋಡಿ, ಏ ನಮ್ಮ ಅಪ್ಪನ ಜಮೀನುಗಳು ಅಂತ. ಅಂದರೆ ಸಿನಿಮಾ ತುಂಬ ಏನೇನೋ ಮಾಡಿದೆ, ತುಂಬ ಏನೇನೋ ಮಾಡಿದೆ. ಈಗ ಆರ್ಟಿಕಲ್ ತ್ರೀ ಸೆವೆಂಟಿ ಅಂತ ನೋಡಿದ್ದೀವಿ, ಎಲ್ಲ ಏನೋ ಓದ್ಬಿಡೋದು. ಸಿನಿಮಾ ಬಂದಮೇಲೆ ಅದ್ರ ಎಫೆಕ್ಟ್ ಜಾಸ್ತಿ ಆಯಿತು.
ಸೊ ಸಿನಿಮಾದಿರೋ ತಾಕತ್ತೆ ಬೇರೆ. ಈ ಟೈಟಾನಿಕ್ ಅಂತ ಇದೆ, ಟೈಟಾನಿಕ್ ಹಡಗು ಯಾರೂ ನೋಡಿಲ್ಲ, ಬಟ್ ಟೈಟಾನಿಕ್ ಬಗ್ಗೆ ಎಲ್ಲರಿಗೂ ಗೊತ್ತು. ಸೊ ಆ ರೀತಿ ಸಿನಿಮಾದ ಆ ದೃಶ್ಯ ಮಾಧ್ಯಮದ ಮಜಾನೇ ಬೇರೆ. ಇವತ್ತು ಅದೇ ಸರ್ ಹೇಳಿದಾಗೆ ನಮ್ದೊಂದು ಅಸಂಘಟಿತ ವಲಯ ಆಗಿರೋದ್ರಿಂದ ನಮ್ಮ ತಪ್ಪು ನಮ್ಮ ಯೂನಿಟಿ ಇಲ್ವೋ ಏನೋ ಗೊತ್ತಿಲ್ಲ, ಒಂಥರ ಕಷ್ಟ ಅಂದ್ರೆ ಒಂಥರ ಈ ಇನ್ನೊಂದು ದರ್ಜೆಯ ಸಿಟಿಸನ್ಸ್ ಥರ ನೋಡ್ತಾರೆ ಸಿನಿಮಾದವ್ರನ್ನ. ಬಟ್ ಆ ಥರ ಇಲ್ಲ. ನಾನು ಏನಕ್ಕೆ ಹೇಳಿದ್ದು ಅಂದರೆ, ಒಂದು ಕತೆ ಕೋಟ್ಯಾಂತರ ರೂಪಾಯಿ ಬಿಸ್ನೆಸ್ ಆಗುತ್ತೆ. ಒಂದು ಕತೆ ಚೇತನ್ ಸರ್ಗೆ ಯಾವುದೋ ಒಂದು ಕ್ಷಣ ಹೊಡೆದ ಒಂದು ಕತೆ ಇಷ್ಟು ಜನ ಕರ್ಕೊಂಡ್ಬಂದು ಇವತ್ತು ಮೈಸೂರಲ್ಲಿ ಪ್ರೆಸ್ ಮೀಟ್, ಬೆಂಗಳೂರೆಲ್ಲ ಪ್ರಚಾರ ಮಾಡಿ ಮೈಸೂರಲ್ಲಿ ಬಂದಿದ್ದೀನಿ, ನಾಳೆ ಮಂಗಳೂರಿಗೆ ಹೋಗ್ತೀವಿ, ತುಮಕೂರ್ಗೆ ಹೋಗ್ತೀವಿ ಅಂದರೆ ಒಂದು ಕತೆ ಏನಾಗುತ್ತೆ? ನಿಮ್ಗೆ ನಥಿಂಗ್ ಬಟ್ ಸೈನ್ಸ್ ಇದು ನನ್ನ ಪ್ರಕಾರ. ಈಗ ಇಸ್ರೋದಲ್ಲಿ ಒಬ್ಬ ಸೈಂಟಿಸ್ಟ್ಗೆ ಏನೋ ಹೊಳೆಯುತ್ತೆ, ಅವನೇನೇನೋ ಮಾಡಿ ಒಂದು ಗ್ರಹ ಕಂಡು ಹಿಡಿದು ಉಡಾವಣೆ ಉಡಾವಣೆ ಮಾಡಿ ಅದು ಮೇಲಕ್ಕೆ ಹೋಗಿ ನೂರಾರು ಜನ ಮೊಬೈಲ್ ವರ್ಕ್ ಆಗುತ್ತೆ, ಇಂಟರ್ನೆಟ್ ವರ್ಕ್ ಆಗುತ್ತೆ. ಸೇಮ್ ಅಲ್ಲ, ಒಂದು ಕತೆ ಏನ್ ಬೇಕಾದ್ರೂ ಆಗ್ಬೋದು. ಈ ಸಿನಿಮಾ ನೋಡಿ ಚೇತನ್ ಸರ್ ಥರ ಒಬ್ಬ ಡೈರೆಕ್ಟರ್ ಆಗ್ಬೋದು ಅನ್ಕೋಬೋದು, ಬಲ ಸರ್ ಒಬ್ಬ ಆಕ್ಟರ್ ಆಗ್ಬೋದು ಅನ್ಕೋಬೋದು. ಸೊ ಅದಕ್ಕೆ ಕಡೆಗಣಿಸೋ ಬೇಡ. ಕಷ್ಟದಲ್ಲಿದ್ದೀವಿ, ಕಷ್ಟ ನೆಕ್ಸ್ಟ್ ಸ್ಟೇಜ್ ಸುಖ ಬಂದೇ ಬರುತ್ತೆ. ಸೊ ಹಂಗಾಗಿ ನಾನೇನು ಹೇಳಕ್ ಕೊಟ್ಟಿದ್ದೀನಿ ಅಂದ್ರೆ, ಸರ್ ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಅವ್ರಿಗೆ ನಾವೆಲ್ಲ ಕೈ ಜೋಡಿಸಿದೀವಿ. ನೀವು ಕೊಟ್ಟ ಹಣಕ್ಕೆ ಅಂದ್ರೆ ನಾವು ಪತ್ರಕರ್ತರ ಮಿತ್ರರೇ ಒಂಥರ ನಮಗೆ ಒಂಥರ ದಾಯಾದಿಗಳ ಥರ, ನಮ್ಗೆ ಸಂತೈಸೋರು ನೀವು, ಬೈಯೋದು ನೀವೇ, ಹೊಗಳೋದು ನೀವೇ. ಸೊ ಕೈ ಹಿಡಿದ್ರೆ ಒಂದು ಒಳ್ಳೆ ಸಿನಿಮಾ ಅಂತ ಇದೆ, ಅದನ್ನ ಹೇಳ್ಬೋದು. ಗೆಲ್ಲುತ್ತಾ ಗೊತ್ತಿಲ್ಲ. ಈಗ ಎಲ್ಲರೂ ಎಸ್ ಎಲ್ ಸಿ ಓದಿಸ್ತಾರೆ, ಡಿಗ್ರಿ ಓದಿಸ್ತಾರೆ, ಮಗ ಎಲ್ಲಿಗೆ ಹೋಗ್ತಾನೆ ಯಾರಿಗೆ ಗೊತ್ತು? ಓದೋನಿದ್ದೂ ಹಿಟ್ಟಾಗ್ತಾನೆ, ಓದೋನು ಫ್ಲಾಪ್ ಆಗ್ತಾನೆ. ಸೊ ಅದು ಗೆಸ್ ಮಾಡೋಕ್ಕಾಗಲ್ಲ ನೋಡೋಣ. ಬಟ್ ಒಳ್ಳೆ ಸಿನಿಮಾ ಅಂತೂ ಆಗಿದೆ.
ಸಿನಿಮಾ ಫೋರ್ ಇಯರ್ಸ್ ಇದೆ. ಮೊದಲನೇದಾಗಿ ಚೇತನ್ ಸರ್, ನಿಮಗೆ ಹೃತ್ಪೂರ್ವಕ ವಂದನೆಗಳು ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೆ ಆ, ಧನ್ಯವಾದಗಳು ಬಂದಿರೋದಕ್ಕೆ. ನಾವು ಈಗ ಈ ಸಾಂಸ್ಕೃತಿಕ ನಗರಿಗೆ ಏನಕ್ಕೆ ಬಂದಿದ್ದೀವಿ ಅಂದರೆ, ನಮ್ಮದು ಸಿನಿಮಾ ಇರೋದೇ ಸಂಭವಾಮಿ ಯುಗೆ ಯುಗೆ ಬ್ಯಾಕ್ ಡ್ರಾಪ್ ಇರೋದ್ರಿಂದ ಎರಡನೇ ಬ್ಯಾಕ್ ಡ್ರಾಪ್ ಇದು. ಸೊ ನಾವು ಮಂಡ್ಯ, ಚನ್ನಪಟ್ಟಣ, ರಾಮನಗರ, ಮೈಸೂರು ಕಡೆ ಶೂಟ್ ಮಾಡಿದ್ವಿ. ಸೊ ಇಲ್ಲಿ ಆ್ಯಕ್ಚುಲಿ ನಮ್ಮ ಬ್ಯಾಂಗ್ಳೂರ್ಗಿನ್ನ ಮೈಸೂರು ಕಡೆನೇ ನಮಗೆ ಸಿನಿಮಾ ಆಡಿಯನ್ಸ್ ಅಂತ ಸಿಗೋದು. ನಮಗೆ ಬೇಸಿಕ್ ಲೋಕಲ್ ಆಡಿಯನ್ಸ್ ಅಂತ ಏನಿರ್ತಾರೆ, ಮಂಡ್ಯ, ಹಾಸನ, ಆ, ಮೈಸೂರು ಆ ಕಡೆ ಸಿಗೋದು. ಸೊ ಹಾಗಾಗಿ ಮೊದಲನೇದಾಗಿ ನಾವು ಇಲ್ಲಿ ಬರೋಕ್ಕೆ ತುಂಬ ಖುಷಿ ಮೈಸೂರಿಗೆ. ಮೈಸೂರು ನಮ್ಮ ಹುಟ್ಟೂರು. ಹಾಗಾಗಿ ಆ, ಇದು ನಂದು ಎರಡು ಎರಡನೇ ಸಿನಿಮಾ. ಮೊದಲನೇ ಸಿನಿಮಾ ಶಂಭೋ ಶಿವಶಂಕರ ಅಂತ, ಅದರಲ್ಲಿ ನಾನು ಲೀಡ್ ಆಗಿ ಮಾಡಿದ್ದೆ. ಬಟ್ ಆ ಲೀಡ್ ಕ್ಯಾರೆಕ್ಟರ್ನ ನೋಡಿ ಚೇತನ್ ಸರ್ ನನಗೊಂದು ವಿಲನ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಇದರಲ್ಲಿ, ರೌಡಿ ರುದ್ರ ಅಂತ. ತುಂಬ ಚೆನ್ನಾಗಿ ಬರುತ್ತೆ ಸಿನಿಮಾ. ಹಾಗೇನೆ ಜೈ ಶೆಟ್ಟಿ, ಮಧುರಾ, ಇಶಾ, ಆ, ಕಲಾ ಅಂತ.
ಆ್ಯಂಡ್ ಅಶ್ವಿನ್, ಇನ್ನು ತುಂಬ ಜನ ಇದ್ದಾರೆ. ನಮ್ಮ ಪ್ರಮೋದ್ ಶೆಟ್ಟರು, ಸುಧಾರಾಣಿ ಮ್ಯಾಮ್, ತುಂಬ ಜನ ಇದ್ದೀವಿ. ಸಿನಿಮಾನ ತುಂಬ ಪ್ರೀತಿಯಿಂದ ಮಾಡಿದ್ದೀವಿ. ನನಗೆ ಮೊದಲನೇ ಸಿನಿಮಾದಲ್ಲಿ ಏನು ಕಂಫರ್ಟಬಲ್ ಇತ್ತು, ಯಾಕೆಂದ್ರೆ ಅದು ನನ್ನದೇ ಬ್ಯಾನರ್ ಆಗಿರೋದ್ರಿಂದ ತುಂಬ ಈಸಿಯಾಗಿ ಸಿನಿಮಾ ಮಾಡಿದೆ. ಸೊ ಅದೇ ಥರ ಕಂಫರ್ಟಬಲ್ ನನಗೆ ಪ್ರತಿಭಾ ಮೇಡಮ್ ಅವರು ಮತ್ತು ಈ ಟೀಮ್ ಅವರು ಮಾಡಿಕೊಟ್ರು. ಯಾವುದೇ ರೀತಿಯಾದ ಮುಜುಗರ ಇಲ್ಲ. ಆ, ಬಲ ಬಂದು ಅಷ್ಟೇ, ಸೀನಿಯರ್ಸು ಮತ್ತು ಅಶ್ವಿನ್ ಸರ್ ಅಷ್ಟೇ, ದೊಡ್ಡವರು ಚಿಕ್ಕವರು ಅಂತ ಯಾವುದೇ ಭೇದ ಭಾವ ಇಲ್ಲ. ಸ್ಕ್ರೀನ್ ಸ್ಪೇಸ್ನ ತುಂಬ ಚೆನ್ನಾಗಿ ತಂದುಕೊಟ್ರು. ಹಾಗೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.